Raghuttama Tirtha ಶ್ರೀಪಾದಂಗಳವರು ತತ್ವಪ್ರಕಾಶಿಕ ಅಧ್ಯಯನವನ್ನು ಮಾಡ್ತಾ ಇರುವಾಗ ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಆ ಸಂದರ್ಭದಲ್ಲಿ ಗಜಗಹ್ವರ, ಆನೆಗುಂದಿ ಅಂತ ಇವತ್ತು ಕನ್ನಡದಲ್ಲಿ ಕರೀತಾರೆ, ಗಜಗಹ್ವರ ಅಂತ ಸಂಸ್ಕೃತ ಭಾಷೆಯಲ್ಲಿ ಕರೀತಾರೆ. ಆನೆಗುಂದೆ ಪ್ರಾಂತದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ತುಂಗಭದ್ರಾ ತೀರ. ಸಂಚಾರ ಕ್ರಮದಲ್ಲೇನೆ ಪಾಠ ಹೇಳಬೇಕು. Raghuttama Tirtha ಶ್ರೀಪಾದಂಗಳವರು ಪುಟ್ಟ ಮಗು ಇರುವಾಗಲೇ ರಘುವರ್ಯ ತೀರ್ಥರು ಸಂಚಾರದೊಳಗಿದ್ದಾಗ ಮಠದಲ್ಲಿರುವಂತಹ ಶಿಷ್ಯರ ಜೊತೆಗೇನೆ ಮಗು ಬೆಳೀತಾ ಇದೆ. ಆ ಮಗುವನ್ನು ಒಂದು ಚಕಡಿ ಬಂಡಿಯಲ್ಲಿ ಕೂಡಿಸಿಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ಬಂಡಿಯಲ್ಲಿ ರಘುವರ್ಯ ತೀರ್ಥರಿದ್ದಾರೆ. ಮಗುವನ್ನು ಕರೆದುಕೊಂಡು ಹೋಗ್ತಾ ಇದ್ದರೆ ರಾಯಚೂರು ಪ್ರಾಂತ ಅನೇಕ ದುಷ್ಟ ಶಕ್ತಿಗಳ ಆಟ ಎಲ್ಲ ಕಡೆಗೆ ನಡೀತಾನೇ ಇರುತ್ತೆ. ಆಸುರಿ ಶಕ್ತಿಗಳ ಒಂದು ಪ್ರಯತ್ನ, ದೈವೀ ಶಕ್ತಿಗಳ ಜೊತೆಗೆ ವಿರೋಧ ಮಾಡುವುದಕ್ಕೆ ಆಸುರಿ ಶಕ್ತಿಗಳು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತವೆ. ಹೀಗಾಗಿ ಆ ಮಗುವನ್ನು ಕರೆದುಕೊಂಡು ಹೋಗುವಾಗ ಆಸುರಿ ಶಕ್ತಿಯ ಮೂಲಕವಾಗಿ ಒಂದು ಪಿಶಾಚದಿಂದ ಚಕ್ಕಡಿಯ ಮಧ್ಯದ ಕೀಲವನ್ನೇ ಕಿತ್ತುಕೊಂಡು ಹೋಗಿವೆ ಪಿಶಾಚಗಳು. ಏನು Raghuttama Tirtha ಶ್ರೀಪಾದಂಗಳವರು ಅಂದರೆ ಇವರು ವಿಶಿಷ್ಟವಾದಂತಹ ಭಗವಂತನ ಅನುಗ್ರಹವನ್ನು ಪಡೆದ ಮಹಾಯೋಗ್ಯತಾ ಸಂಪನ್ನರಾದ ಪುರುಷರು ಅವತಾರ ಮಾಡಿದ್ದಾರೆ ಅಂತನ್ನುವುದಕ್ಕೆ ಸಾಕ್ಷಿ ಆ ಮಧ್ಯರಾತ್ರಿಯೊಳಗೆ ಕಾಡಿನೊಳಗೆ ಕೀಲು ಕಿತ್ತಿಕೊಂಡು ಪಿಶಾಚಗಳು ಹೋದರೆ ಏನೇನೇನೇನೂ ಆಗಿಲ್ಲ, ಬಂಡಿ ಹಾಗೇ ಹೋಗಿದೆ, ಊರು ಮುಟ್ಟಿದೆ. ಊರು ಮುಟ್ಟಿದೆ, ಜನ ಎಲ್ಲ ಇಳಿದಿದ್ದಾರೆ, ಮಗುವನ್ನು ಇಳಿಸಿಕೊಂಡಿದ್ದಾರೆ. ಎಲ್ಲ ಆಗಿ ಇಳಿದ ಮೇಲೆ ಚಕಡಿ ಬಂಡಿ ಒಗ್ಗಾಲಾಗಿ ಬಿದ್ದಿದೆ. ಇದು ಯಾಕೆ ಹೀಗೆ ಬಿತ್ತು ಅಂತ ನೋಡಿದರೆ ಕೀಲವೇ ಇಲ್ಲ. ಮತ್ತು ಇಷ್ಟೊತ್ತು ಬಂತು ಹೇಗೆ? ಅಗಾಧವಾಗಿದೆ, ಎಲ್ಲರಿಗೂ ಆಶ್ಚರ್ಯವಾಗಿದೆ. ಏನಿದು, ಕೀಲವೇ ಇಲ್ಲ, ನಡೆದು ಬಂತು ಹೇಗೆ ಬಂಡಿ? ರಘುವರ್ಯರು ಬಂದು ನೋಡಿದ್ದಾರೆ, ಆಶ್ಚರ್ಯಪಟ್ಟಿದ್ದಾರೆ. ಅವರಿಗೆ ಗೊತ್ತು ಈ ಮಗುವಿನ ಮಹಿಮೆ ಇದು ಅಂತ. ಹೀಗೆ ಅವರು ಯತಿಗಳಾಗಿ, ಪೀಠಾಧಿಪತಿಗಳಾಗಿ, ಜಪತಪೋನುಷ್ಠಾನಾದಿಗಳನ್ನು ಮಾಡಿದ ಮೇಲೆ ಮಹಾಸಿದ್ಧಿ ಸಂಪನ್ನರಾದದ್ದಂತೂ ನಿರ್ವಿವಾದ. ಆದರೆ ಬಾಲ್ಯದಲ್ಲೇ, ಶೈಶವದಲ್ಲೇನೆ ಅವರಲ್ಲಿ ಇಂತಹ ಒಂದು ವಿಶಿಷ್ಟವಾದ ಮಹಾತ್ಮೆ ಇತ್ತು ಅನ್ನೋದನ್ನು ನಾವು ಕಂಡ್ರೆ ಆಶ್ಚರ್ಯವಾಗ್ತದೆ. ಅಂಥವರ ಸೇವೆಯನ್ನು ಮಾಡಿದರೆ ಭೂತ ಪ್ರೇತಾದಿ ಭೇದೀ ರಘುವರ ತನಯೋ ಮಂಗಲಾನ್ಯಾತನೋತು, ಎಲ್ಲ ವಿಧವಾದಂತಹ ಭೂತಪ್ರೇತಾದಿ ಬಾಧೆಗಳನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಅವರಲ್ಲಿದೆ ಅನ್ನುವುದು ಇದು ಕೇವಲ ಉತ್ಪ್ರೇಕ್ಷೆ ಅಲ್ಲ. ಇವತ್ತಿಗೂ ಅನೇಕ ಭಗವದ್ಭಕ್ತರು ಅಲ್ಲಿ ಸೇವೆಯನ್ನು ಮಾಡಿ ತಮಗಿರುವ ಕಷ್ಟಗಳನ್ನು, ಭೂತಪ್ರೇತಾದಿ ಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವುದು ಎಲ್ಲರಿಗೂ ವಿದಿತವಾದ ವಿಷಯ. ಅಂತಹ ಮಹಾನುಭಾವರು.